ನಮ್ಮೊಟ್ಟಿಗೆ ಉಲ್ಲೇರು ಜಿಲ್ಲಾ ಪಂಚಾಯತಿದ ಮಾಜಿ ಸದಸ್ಯರಾಯಿನ ಆ, ಅನಿತಾ ಹೇಮನಾಥ್ ಶೆಟ್ಟಿ ಇಂಬೇರು ಬೇಡ ನಮ್ಮತ್ತೆ ಪಾತ್ರಗ. ಮೇಡಮ್ ನಮಸ್ತೆ.
ನಮಸ್ತೆ.
ಆ, ಅಶೋಕ ಜನಮನ ಎರಡ್ ಸಾವಿರದ ಇಪ್ಪತ್ತ ಐದು ಈ ಒಂಜಿ ಕಾರ್ಯಕ್ರಮದ ಆ, ರೂಪುರೇಷೆ ಕಾ- ತಯಾರಿಗಳು ಎಂಚ ನಡತುಂಡು?
ಬಾರಿ ಪೊರ್ಲುಡೆ ಆವೊಂದುಂಡು. ನಮೈತೆ ಕ್ರೀಡಾಂಗಣ ಬತ್ತುಲ್ಲ ಮೂಲಿತ್ತೆ ಶೀಟ ಪಾಡ್ದೇರು, ಶಾಮಿಯಾನ ಪಾಡ್ದೇರು, ಪ್ಯಾಕಿಂಗ್ ಆಯಿನ ಬಟ್ಟಲ್ ತಟ್ಟೆ ಪೂರ ಬರೋಂದುಂಡು ಇಡೆಗ್.
ಆ ಅಂದ್ ಅಂದ್ ಆ
ಮಸ್ತ್ ಶೋಕದ ವ್ಯವಸ್ಥೆ ಆವೊಂದುಂಡು. ಬರ್ಸೊಂಜಿ ಎಲ್ಲ ಒಂಜಿ ಬತ್ತು ಜನ ಯಾರೊಂದು ದೇವರೆಡ ಪ್ರಾರ್ಥನೆ.
ಅಂದ್ ಆ
ಬಾರಿ ಪೊರ್ಲುಡು ಇತ್ತೆ ಸುಮಕ್ಕಲ ಮುಲಿತ್ತೇರು, ಆರ್ಲ ಫುಲ್ ಐನ ತಯಾರಿ ಮಂತೊಂದುಲ್ಲೆರ್, ಎಮ್ಮ ಶಾಸಕೆರ್ಲ ಮುಲಿತ್ತೇರು.
ಹ್ಮ್
ಪೂರ ಬಾರಿ ಎಡ್ಡೆಡ್ ಒಂದು ತಯಾರಿ ಆವೊಂದುಂಡು. ಒಂಜಿ ಲಕ್ಷ ಜನಕ್ಲು ಬರ್ಪುನಂಚಿನ ನಿರೀಕ್ಷೆ ಉಂಡು.
ಹ್ಮ್
ಖಂಡಿತ ಒಂದೊಂಜಿ ಐತಿಹಾಸಿಕ ಕಾರ್ಯಕ್ರಮ.
ಆ
ದಯಪಂಡ ಸಿಎಂ ನಮ್ಮ ಸಿದ್ದರಾಮಯ್ಯ ಸರ್ಲ ನೆಕ್ ಬರೊಂದುಲ್ಲೆರ್.
ಬರೋದಿಲ್ಲ ಅಂದ್
ಮಾಂತರೆಗ್ಲ ಒಂಜಿ ಪುತ್ತೂರು ಒಂಜಿ ವಿಧಾನಸಭಾ ಕ್ಷೇತ್ರಗೆ ಒಂದು ಮಸ್ತ್ ಒಂಜಿ ಖುಷಿ ಕೊರ್ಪುನ ಒಂಜಿ ದಿನ. ದಯಪಂಡ ಶಾಸಕೆರಾರ್ನ ಇಲ್ಲಲ್ಲಿ ಎಲ್ಲಿಡ್ದು ಸ್ಟಾರ್ಟ್ ಮಂತನ ಇನ್ನು ಈತ್ ಮಲ್ಲೆ ಮುಟ್ಟ ಬುಳ್ಳೆಂಡು ಆರ್ಲ ಶಾಸಕರಾದ್ ಬೊಕ್ಕಲ ಐಕ್ ಹೆಚ್ಚಿನ ಒಂಜಿ ಶಕ್ತಿ ಬತ್ತುಂಡು.
ಆ ಮಲ್ಲೆ ಅಂದ್ ಅಂದ್
ಅವೇ ರೀತಿ ನಮ್ಮ ಕಾರ್ಯಕರ್ತರಿಪ್ಪು ಬೇತೆ ಬೇತೆ ನಮ್ಮ ತಾಲೂಕು ಅತ್ತಂದೆ ಬೇತೆ ತಾಲೂಕುಡ್ಲ ಜನ ಇಡೀ ರಾಜ್ಯಡ್ದೆ ಬೇತೆ ಬೇತೆ ದಿಕ್ಕಿಡ್ದು ಜನ ಬರ್ಪುನ ನಿರೀಕ್ಷೆ ಉಂಡು.
ಬರ್ತೀರಿ
ಮಸ್ತ್ ಶಾಸಕೆರ್ನಗ್ಲು, ಸಚಿವೆರ್ನಗ್ಲು, ಮಲ್ಲ ಮಲ್ಲ ನಾಯಕೆರ್ನಗ್ಲು, ರಾಜ್ಯದ ಜಿಲ್ಲೆದ ಪೂರ ನಾಯಕೆರ್ನಗ್ಲ ಆ ಒಂಜಿ ದಂಡೆ ಇಡೆಗ್ ಬರ್ಪುಂಡು. ಅವು ಪೂರ ನಂಕ್ ಮಸ್ತ್ ಖುಷಿ. ಅವೇ ರೀತಿ ನಮ್ಮ ಶಾಸಕೆರ್ಲ ಮಸ್ತ್ ಕೆಲಸ ಮಂತೊಂದುಲ್ಲೆರ್. ಈ ಒಂಜಿ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಇಪ್ಪು, ಬೇತೆ ಬೇತೆ ಹೊಸ ಹೊಸ ಯೋಜನೆಲ್ ಕಂಬಳ ಮಂತೇರ್, ಆ ಬ್ಯಾಂಗ್ಳೂರ್ ಪೋದು ಆ ನಮ್ಮ ಪುದರ್ ಶಾಸಕೆರ್ನ ಪುದರ್ ಇಡೀ ಇಡೀ ಮಾಂತ ದಿಕ್ಕಿಗ್ಲಾಂಡ ಐನಡ್ದಾರ ಬೇತೆ ಬೇತೆ ಮೆಡಿಕಲ್ ಕಾಲೇಜ್ ಎಲ್ಲಿಯ ಕೆಲಸ ಅತ್ತು ಐನ್ಲ ತರ್ಪವನ ಒಂಜಿ ಮಲ್ಲ ಒಂಜಿ ಬೇತೆ ಬೇತೆ ಎಡ್ಡೆಡ್ಡೆ ಕಾರ್ಯಕ್ರಮಲು, ಎಡ್ಡೆಡ್ಡೆ ಅನುದಾನಲು, ಆ ಬೇತೆ ಬೇತೆ ರೀತಿಡ್ ಎಡ್ಡೆ ಕೆಲಸ ಮಂತೊಂದುಲ್ಲೆರ್.
ಅಂದ್ ಕಂಬಳ ಮಲ್ತೇರು, ಬ್ಯಾಂಗ್ಳೂರ್ ಪೋದು ಕಂಬಳ ಮಲ್ತೇರು ಅಂದ್. ಪುತ್ತೂರುದ ಪುದರ್ನ ಮಾತ ಕಡೆಕ್ಲ ಅಂದ್ ಅಂದ್ ಮಲ್ಲ ಕಾರ್ಯ ಅಂದ್ ಮಲ್ತೋದೆರ್ ಅಂದ್.
ಉಂದುಲ ಅರೆಗ್ ಒಂಜಿ ಎಡ್ಡೆ ಸ್ಫೂರ್ತಿ ಕೊರ್ಪುಂಡು ನಮ್ಮ.
ಅಂಚನೆ ಗೂಡು ದೀಪ ಸ್ಪರ್ಧೆ ದೀತೆರ್ ಜೋಕ್ಲೆಗ್, ವಾ ರೀತಿಡ್ ಅವ್ರು ನಡಪುಂಡು?
ಹ್ಮ್. ಅವ್ಲ ಎಡ್ಡೆ ಕರಿ ಸರ್ತಿಲ ಪೊರ್ ಪೊರ್ಲುದ ಗೂಡು ದೀಪ ಮಂತಿತ್ತೇರ್.
ಮಲ್ತೇರ್ ಅಂದ್ ಅಂದ್ ಅಂದ್.
ಈ ಸರ್ತಿಲ ಐಡ್ದ್ ಜಾಸ್ತಿ ಬರುಂದು ನಮ್ಮ ನಿರೀಕ್ಷೆ. ಐಕ್ ಪ್ರೈಸ್ ಎಲ್ಲ ಕೊರ್ಪೆರ್. ಬೊಕ್ಕ ಜೋಕ್ಲೆಗ್ ಒಂಜಿ ಖುಷಿ ಇಪ್ಪುಂಡು, ಏರೆಗ್ಲ ಐನ ಸ್ವ ಗೂಡು ದೀಪ ಮನ್ಪುನವ್ಲ ಒಂಜಿ ಖುಷಿ.
ಖುಷಿ ಆಪುಂಡು ಅಂದ್ ಅಂದ್.
ದೀಪಾವಳಿದ ಸಂಭ್ರಮ ಮಾತೆರ್ಲ ಒಟ್ಟಿಗೆ ಒಂಜಿ ಮನ್ಪುನಂಚಿನ ಒಂಜಿ ಕಾರ್ಯಕ್ರಮ, ಎಡ್ಡೆ ಕಾರ್ಯಕ್ರಮ ಅದು.
ಎಡ್ಡೆ ಕಾರ್ಯಕ್ರಮ. ಅಶೋಕ ಜನಮನದ ಬಗ್ಗೆ ಮಾತ ಬಂಧುಲಿಗೆ ದಾದ ಪಂದೆ ಮನ್ಪು.
ಆ ಮಾತೆರ್ಲ ಈ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರ ಇಪ್ಪು, ಬೇತೆ ಬೇತೆ ತಾಲೂಕುದ ಮಾಂತ ಜನಕ್ಲೆ, ಇಡೀ ಜಿಲ್ಲೆದ ಜನಕ್ಲೆ ಇಡೆ ಬತ್ತದ್ ನಮ್ಮ ಈ ಒಂಜಿ ಕಾರ್ಯಕ್ರಮನ ಯಶಸ್ವಿ ಮಂತ್ ಕೊರೊಡು. ಆ ಒಂಜಿ ಪ್ರೀತಿಡ್ ಕೊರ್ಪುನ ಆ ವಸ್ತ್ರ ಇಪ್ಪು, ತಟ್ಟೆ ಪ್ಲೇಟ್ ಪಿಂಗಾಣಿಂದಿಪ್ಪು, ಐನ್ ಮಾಂತೆರ್ಲ ದೆತ್ತೊಂದು ಈ ಒಂಜಿ ಕಾರ್ಯಕ್ರಮ ಒಂಜಿ ಐತಿಹಾಸಿಕ ಕಾರ್ಯಕ್ರಮ ಆವೊಡು. ಮಾಂತೆರ್ಲ ಈ ಒಂಜಿ ದೀಪಾವಳಿದ ಪರ್ಬೊಡು ಒಟ್ಟಿಗೆ ಸಂಭ್ರಮಿಸೋಣ. ಮಾಂತೆರ್ಲ ಹೆಚ್ಚಿನ ಸಂಖ್ಯೆಡ್ ಬತ್ತದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಂತ್ ಕೊರ್ಲೆ ಎಂದು ನಿಗಡ ಮಾಂತೆರ್ಲ ಕೇನೊಂದುಲ್ಲ.
Thank you ಅಕ್ಕ, thank you.